Hi friends, welcome back to our channel. ನಾನು Sudeep from Technical Good News Kannada. ಸುತ್ತನ ಈ ಒಂದು ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂತ ಹೇಳಿದ್ರೆ, ನೀವೇನಾದ್ರೂ Bengaluru bulls ತಂಡದ ಅಭಿಮಾನಿಯಾಗಿದ್ರೆ ಈ ಒಂದು ವಿಡಿಯೋನ ಮಿಸ್ ಮಾಡಬೇಡಿ. ಯಾಕಂತ ಹೇಳಿದ್ರೆ P K L season eleven ನಲ್ಲಿ ನಮ್ಮ Bengaluru bulls ತಂಡವನ್ನ ಮುನ್ನಡೆಸುವಂತಹ ಕ್ಯಾಪ್ಟನ್ ಯಾರು? ಸೊ ಈ ಒಂದು ಕ್ವೆಶನ್ ನಿಮ್ಮೆಲ್ಲರಲ್ಲಿಗೂ ಸೊ ಆಲ್ರೆಡಿ ಕ್ರಿಯೇಟ್ ಆಗಿರ್ಬೋದು. ಸೊ ಆ ಒಂದು ಕ್ವೆಶನ್ಗೆ ಆನ್ಸರ್ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಸೊ ನೀವು ಕೂಡ ನಮ್ಮ ಬುಲ್ಸ್ ತಂಡದ ನಾಯಕ ಯಾರು ಅಂತ ತಿಳ್ಕೊಬೇಕಂತ ಹೇಳಿದ್ರೆ ಈ ಒಂದು ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಸೊ ಬನ್ನಿ ಡೈರೆಕ್ಟ್ ಆಗಿ ವಿಡಿಯೋದ ಟಾಪಿಕ್ಗೆ ಹೋಗೋಣ. ವಿಡಿಯೋ ಇಷ್ಟ ಆದ್ರೆ ಚಾನಲ್ ಲೈಕ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಡೈರೆಕ್ಟ್ ಆಗಿ ವಿಡಿಯೋದ ಟಾಪಿಕ್ಗೆ ಹೋಗೋಣ. ನಿಮ್ಮಲ್ಲಿ ಸಾಕಷ್ಟು ಜನಕ್ಕೆ ಈ ಒಂದು ಡೌಟ್ ಇರ್ಬೋದು. ಅದೇನಂತ ಹೇಳಿದ್ರೆ, ಪಟ್ನಾ ಪೈರೇಟ್ಸ್ನಲ್ಲಿ ಮೂರು ಸಲ ಚಾಂಪಿಯನ್ ಆಗಿರುವಂಥ ಪ್ರದೀಪ್ ನರ್ವಾಲ್ ಅವರು ಈ ಸಲ ನಮ್ಮ Bengaluru bulls ತಂಡದ ಕ್ಯಾಪ್ಟನ್ ಆಗ್ತಾರಾ ಅಂತೇಳಿ. ಸೊ ಅದಕ್ಕೆ ಡೈರೆಕ್ಟ್ ಆನ್ಸರ್ ಏನು ಅಂತ ಹೇಳಿದ್ರೆ ಆಗೋದಿಲ್ಲ ಅಂತೇಳಿ. ಯಾಕಂತ ಹೇಳಿದ್ರೆ ನಮ್ಮ ತಂಡದ ಈ ಸಲದ ಕ್ಯಾಪ್ಟನ್ ಯಾರು ಅಂತ ಕೇಳಿದ್ರೆ ಅದು ಆಬ್ವಿಯಸ್ಲಿ ಸೌರಭ್ ನಂದಲ್ ಆಗಿರ್ತಾರೆ. ಯಾಕೆ ಸೌರಭ್ ನಂದಲ್, ನಾನು ನಿಮಗೆ ಎಕ್ಸಾಂಪಲ್ ಕೊಟ್ಟು ತಿಳಿಸ್ತಾ ಹೋಗ್ತೇನೆ. ಸೊ ಮೊದಲನೇ ಮೇನ್ ರೀಸನ್ ಏನು ಅಂತ ಹೇಳಿದ್ರೆ, ಇನ್ನು ಅಫಿಷಿಯಲ್ ಆಗಿ ಅನೌನ್ಸ್ ಆಗಿಲ್ಲ, ಬಟ್ ಅಫಿಷಿಯಲ್ ಆಗಿ ಅನೌನ್ಸ್ ಆಗದೆ ನೀನು ಯಾವ ರೀಸನ್ನ ಇಟ್ಕೊಂಡು ಹೇಳ್ತೀಯ ಅಂತ ನೀವು ಕೇಳ್ಬೋದು. ಸೊ ಅದು ಜೆನ್ಯೂನ್ ಆಗಿರುವಂಥ ಕ್ವೆಶನ್ ಆಗಿರುತ್ತೆ. ಸೊ ಅದಕ್ಕೆ ನನ್ನ ಆನ್ಸರ್ ಏನು ಅಂತ ಹೇಳಿದ್ರೆ, ರೀಸೆಂಟಾಗಿ ಬೆಂಗಾಲ್ ವಾರಿಯರ್ಸ್ನ ಮಣಿಂದರ್ ಸಿಂಗ್ ಅವ್ರದ್ದು ಒಂದು ಇಂಟರ್ವ್ಯೂ ಆಯಿತು. ಸೊ ಆ ಒಂದು ಇಂಟರ್ವ್ಯೂನಲ್ಲಿ ಅವರು ಇನ್ಫ್ಯಾಕ್ಟ್ ಬೆಂಗ ಬೆಂಗಾಲ್ ವಾರಿಯರ್ಸ್ ತಂಡದ ಅಫಿಷಿಯಲ್ ಕ್ಯಾಪ್ಟನ್ ಯಾರು ಅಂತ ಅನೌನ್ಸ್ ಆಗಿಲ್ಲ, ಬಟ್ ಸ್ಟಿಲ್ ಅವರು ಏನಂತ ಹೇಳಿದರು ಆ ಒಂದು ಇಂಟರ್ವ್ಯೂನಲ್ಲಿ ಅಂತ ಕೇಳಿದ್ರೆ, ನಮ್ಮ ತಂಡದ ಈ ಸಲದ ನಾಯಕ ಫಜಲ್ ಆಗಿರ್ತಾರೆ ಅಂತ ಅವರು ಇಂಟರ್ವ್ಯೂನಲ್ಲಿ ಹೇಳ್ತಾರೆ, ಒಂದು ಹಿಂಟನ್ನು ಕೊಡ್ತಾರೆ. ಸೊ ಹಾಗೇನೆ ನಿನ್ನೆ ಅವರ ತಂಡದ ಏನೊಂದು ಕ್ಯಾಪ್ಟನ್ಸಿ ಏನಿದೆ ಅದು ಅನೌನ್ಸ್ ಆಯಿತು. ಫಜಲ್ ಅಡ್ರಾಚಲಿ ಆ ತಂಡದ ಅಫಿಷಿಯಲ್ ಕ್ಯಾಪ್ಟನ್ ಆಗಿ ಹೊರಹೊಮ್ಮಿದ್ದಾರೆ. ಸೊ ಅದೇ ರೀತಿಯಾಗಿ ಸ್ಟಾರ್ ಸ್ಪೋರ್ಟ್ಸ್ ನಡೆಸುವಂಥ ಇಂಟರ್ವ್ಯೂನಲ್ಲಿ ನಮ್ಮ ಒಂದು ತಂಡದ ಕೋಚ್ ಏನಿದ್ದಾರೆ ರಣಧೀರ್ ಸಿಂಗ್ ಅವರನ್ನ ಕ್ವೆಶನ್ನ ಕೇಳಲಿಕ್ಕಾಗಿ, ಸೊ ಈ ಸಲದ ಕ್ಯಾಪ್ಟನ್ ಯಾರು, ಸೊ ಈ ರೀತಿಯಾಗಿರುವಂಥ ಒಂದು ಹಿಂಟ್ ಸಿಗ್ಬೋದು ಅಂತ ಕೇಳಿದಂಥ ಕ್ವೆಶನಲ್ಲಿ ಅವರು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿ ಹೇಳ್ತಾರೆ. ಸೊ ಈ ಸಲ ಪ್ರದೀಪ್ ನರ್ವಾಲ್ ಅವರು ಈ ಸೀಸನ್ನ ಟಾಪ್ ಒನ್ ರೈಡರ್ ಆಗಬೇಕು, ಸೊ ಇದು ನಮ್ಮ ಗುರಿ ಅಂತ ಅವರು ಹೇಳ್ತಾರೆ. ಹಾಗೇನೆ ಅದರ ಜೊತೆಗೆ ನಮ್ಮ ತಂಡ ಕಪ್ ಗೆಲ್ಲಬೇಕು ಅಂತ ಹೇಳ್ತಾರೆ. ಸೊ ಯಾವಾಗ ಕೋಚ್ನ ಟಾರ್ಗೆಟ್ ಟಾಪ್ ಒನ್ ರೈಡರ್ ಮಾಡಬೇಕು ಅಂತ ಇದ್ದಾಗ, ಅವರ ಮೋಲ್ನ ಅಪ್ ಮಾಡಬೇಕು ಅಂತಿದ್ದಾಗ ಯಾವುದೇ ಕಾರಣಕ್ಕೂ ಅವರಿಗೆ ಕ್ಯಾಪ್ಟನ್ಸಿಯ ಪ್ರೆಷರನ್ನು ಕೊಡೋದಿಲ್ಲ. ಇನ್ಫ್ಯಾಕ್ಟ್ ನಮ್ಮ ಹತ್ರ ತುಂಬಾ ಎಕ್ಸ್ಪೀರಿಯನ್ಸ್ ಇರುವಂಥ ಸೌರಭ್ ನಂದಲ್ ಇದ್ದಾರೆ. ಸೊ ಅವ್ರನ್ನ ಯಾಕೆ ಸುಮ್ಮನೆ ಕ್ಯಾಪ್ಟನ್ಸಿಯ ಪ್ರೆಷರ್ ಒಳಗೆ ತಳ್ಳಬೇಕಂತ. ಇನ್ಫ್ಯಾಕ್ಟ್ ಪ್ರದೀಪ್ ನರ್ವಾಲ್ ಅವರು ಕೂಡ ರೀಸೆಂಟ್ ಆದಂಥ ಇಂಟರ್ವ್ಯೂನಲ್ಲಿ ಹೇಳಿದರು, ನಮಗೆ ಪ್ರೆಷರ್ ಇರಬಾರ್ದು, ನಮ್ಮನ್ನು ಫ್ರೀಯಾಗಿ ನಂಬಿ ಕೋಚ್ಗಳು ಅಖಾಡಕ್ಕೆ ಇಳಿಸ್ಬೇಕು ಅಂತೇಳಿ. ಸೊ ಅದೇ ಕೆಲಸವನ್ನು ಈಗ ನಮ್ಮ ಕೋಚ್ ಕೂಡ ಮಾಡಿದ್ದಾರೆ. ಪ್ರದೀಪ್ ನರ್ವಾಲ್ ಅವರಿಗೆ ಫ್ರೀ ಬಿಟ್ಟಿದ್ದಾರೆ. ಹಾಗೆಯೇ ನೀನು ನಿನ್ನ ಹಂಡ್ರೆಡ್ ಪರ್ಸೆಂಟೇಜನ್ನು ಸೊ ಹಂಡ್ರೆಡ್ ಪರ್ಸೆಂಟೇಜನ್ನು ನೀಡು, ಸೊ ಕ್ಯಾಪ್ಟನ್ಸಿಯನ್ನು ಸೌರಭ್ ನಂದಲ್ ನೋಡ್ಕೊಳ್ತಾರೆ ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ ಅವರ ಇಂಟರ್ವ್ಯೂನಲ್ಲಿ. ಸೊ ಇದಿಷ್ಟು ಸದ್ಯಕ್ಕೆ ಸಿಕ್ಕಿರುವಂಥ ಅಪ್ಡೇಟ್ಸು. ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಬರೋದು ಒಂದೇ ಬಾ ಒಂದೇ ಬಾಕಿ ಇರುವಂಥದ್ದು. ಸೊ ಹಂಡ್ರೆಡ್ ಪರ್ಸೆಂಟೇಜ್ ಈ ಸಲ ಕ್ಯಾಪ್ಟನ್ ಆಗುವಂಥದ್ದು ಸೌರಭ್ ನಂದಲ್, ಹಾಗೇನೆ ಸೀಸನ್ನ ಟಾಪ್ ಒನ್ ರೈಡರ್ ಆಗುವಂಥದ್ದು ಪ್ರದೀಪ್ ನರ್ವಾಲ್. ಸೊ ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಅಂತೇಳಿ ಕಾಮೆಂಟ್ ಮೂಲಕ ತಿಳಿಸ್ಬೋದು. ಸಿಗೋಣ ಅಷ್ಟು ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ finally this signing off, bye.